ನಮಸ್ಕಾರ, welcome to my channel. This is Ponnu. ಇವತ್ತು ವೆಹಿಕಲ್ದು H S R P number plate ಕಡ್ಡಾಯ ಅಂತ ಸರ್ಕಾರ ರೂಲ್ಸ್ ತಂದಿದೆ. ಅದಕ್ಕೆ ಫೆಬ್ರವರಿ ಹದಿನೇಳು ಲಾಸ್ಟ್ ಡೇಟು. ನೀವು ಆನ್ಲೈನ್ಲಿ ರಿಜಿಸ್ಟರ್ ಮಾಡ್ಕೋಬೋದು. ಈ ಎಚ್ ಎಸ್ ಆರ್ ಪಿ ಅಂದರೆ ಏನು ಅಂದರೆ ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅಂತ. ಅದು ಈಗ ಹಾಕ್ಸ್ಕೊಂಡ್ರೆ ವೆಹಿಕಲ್ ಕಳ್ಳತನ ಆಗೋದು, ಕಳ್ಳತನ ಮಾಡೋಕ್ಕೆ ಕಷ್ಟ ಆಗುತ್ತೆ, ಎಲ್ಲ ಸೆಕ್ಯೂರಿಟಿ ಆಗಿರುತ್ತೆ ಅಂತ ಸರ್ಕಾರದವರು ಆದೇಶ ಮಾಡಿದ್ದಾರೆ. ಅದು ಆನ್ಲೈನ್ಲೇ ರಿಜಿಸ್ಟರ್ ಮಾಡಬೇಕು. ಅದಕ್ಕೆ ಏನಂದರೆ ಆನ್ಲೈನ್ ರಿಜಿಸ್ಟರ್ ಮಾಡಬೇಕಾದ್ರೆ ಶೋರೂಮಲ್ಲೂ ಮಾಡಿಕೊಡ್ತಾರೆ, ನಾವು ಮನೇಲೇ ಕೂತ್ಕೊಂಡು ಮಾಡ್ಬೋದು. ಮೊಬೈಲು, ಲ್ಯಾಪ್ಟಾಪು ಯಾವುದ್ರಲ್ಲಿ ಬೇಕಾದ್ರೂ ಮಾಡ್ಬೋದು. ಇದ್ರ ಲಿಂಕ್ನ ನಾನು ಕೆಳಗೆ ಡಿಸ್ಕ್ರಿಪ್ಷನ್ಲಿ ಕೊಟ್ಟಿರ್ತೀನಿ. ನೀವು ಡೈರೆಕ್ಟು ಲಿಂಕ್ ಥ್ರೂ ಲಾಗಿನ್ ಆಗಿ ರಿಜಿಸ್ಟರ್ ಮಾಡ್ಬೋದು. ಅದ್ರದ್ದು ಡೀಟೇಲ್ಸು ಯಾವ ಥರ ರಿಜಿಸ್ಟ್ರೇಷನ್ ಅಪ್ಲೈ ಮಾಡ್ಬೋದು ಅಂತ ಈಗ ಡೀಟೇಲ್ಸ್ ಆಗಿ ತೋರಿಸ್ಕೊಡ್ತೀನಿ.
ನೆಟ್ ಆನ್ ಮಾಡಿಕೊಂಡು ಗೂಗಲಲ್ಲಿ ಎಸ್ ಐ ಎ ಎಮ್ ಅಂತ ಟೈಪ್ ಮಾಡ್ಕೊಳ್ಳಿ. ಆಮೇಲೆ ಈ ಥರ ಡಿಸ್ಪ್ಲೇ ಬರುತ್ತೆ. ಇದರಲ್ಲಿ name, email I D, state, vehicle registration number, mobile number, district ಇಷ್ಟನ್ನ select ಮಾಡ್ಕೋಬೇಕು. ಫಸ್ಟು ಸ್ಟೇಟ್ ಸೆಲೆಕ್ಟ್ ಮಾಡ್ಕೊಳ್ಳಿ, ಆಮೇಲೆ ಡಿಸ್ಟಿಕ್ಕು, ಆಮೇಲೆ ಎಗ್ರಿ ಅಂತ ಕೊಡಿ. ಕೆಳಗಡೆ ಎಗ್ರಿ ಅಂತ ಕೊಟ್ಟ ಮೇಲೆ ಸಬ್ಮಿಟ್ ಕೊಡಿ. ಸಬ್ಮಿಟ್ ಕೊಟ್ಟ ಮೇಲೆ ನೋಡಿ ಈ ಥರ ಡಿಸ್ಪ್ಲೇ ಬರುತ್ತೆ. ಇದರಲ್ಲಿ ನೋಡಿ ಇಲ್ಲಿ ನಾ ಏರೋ ಮಾರ್ಕ್ ತೋರಿಸ್ತಿರೋಲ್ಲಿ two wheeler, three wheeler, four wheeler ಎಲ್ಲ ಬೇರೆ ಬೇರೆ ತೋರಿಸ್ತದೆ. ನೋಡಿ ಈಗ two wheeler, three wheeler, car ಅಂತಿದೆ. ಯಾವ್ದು ಬೇಕೋ ಅದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನೀಗ ಬೈಕು ಹೀರೋ ಹೋಂಡಾ ಕಂಪನಿದು ಹೀರೋ ಹೋಂಡಾ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆಮೇಲೆ ಈ ಬುಕ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಈ ಇನ್ಫಾರ್ಮೇಷನ್ ಕೇಳುತ್ತೆ, ಅಂದರೆ select vehicle registration state, registration number, state ಕೇಳ್ತಾರೆ. ಫಸ್ಟು ಸ್ಟೇಟ್ ಕೊಡಿ, ಆಮೇಲೆ registration number, chassis number, engine number ಕೊಡಿ. ಚಾಸಿ ನಂಬರು, ಇಂಜಿನ್ ನಂಬರು ನೀವು ಟೈಪ್ ಮಾಡಿ ಆದಮೇಲೆ ಇಲ್ಲಿ ಇನ್ನೊಂದು ನಾಲ್ಕು ಡಿಜಿಟ್ ನಂಬರ್ ಕೇಳ್ತದೆ. ಆ ನಂಬರ್ ಟೈಪ್ ಮಾಡಿಬಿಟ್ಟು ಕ್ಲಿಕ್ here ಅಂತ ಕೊಡಿ. ಆಮೇಲೆ ಸೆಲೆಕ್ಟ್ ವೆಹಿಕಲ್ ಕ್ಯಾಟಗರಿ ಅಂತ ಕೇಳುತ್ತೆ. ಅದು ನಿಮ್ದು ಯಾವುದು ಸ್ಕೂಟ್ರ್, ಮೋಟ್ರ್ ಸೈಕಲ್ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಪುನಃ ನಿಮ್ಮ ಮೊಬೈಲ್ ನಂಬರು ಜೊತೆಗೆ ಬಿಲ್ಲಿಂಗ್ ಅಡ್ರೆಸ್ ಕೇಳುತ್ತೆ. ಆ ಅಡ್ರೆಸ್ ಎಲ್ಲ ಟೈಪ್ ಮಾಡಿ. ಆಮೇಲೆ ಒ ಟಿ ಪಿ ಬರುತ್ತೆ, ಒ ಟಿ ಪಿ ಕೊಡಬೇಕು. ನೋಡಿ ಒ ಟಿ ಪಿ ಬಂತು, ಈ ಒ ಟಿ ಪಿನ ಕೊಡಿ. ಕೊಟ್ಟಾದಮೇಲೆ ನೆಕ್ಸ್ಟ್ ಕ್ಲಿಕ್ ಮಾಡಿ.
ಆಮೇಲೆ ಡೀಲರ್ ಅಪಾಯಿಂಟ್ಮೆಂಟ್ ಅಂತ ಇಲ್ಲಿ ತೋರಿಸ್ತಾ ಇದ್ದಲ್ಲ, ಅದು ಕ್ಲಿಕ್ ಮಾಡಿ. ಆಮೇಲೆ ಏನು ಮಾಡಬೇಕಂದ್ರೆ ನಿಮಗೆ ನಿಮ್ಮ ಸ್ಟೇಟು, ಡಿಸ್ಟಿಕ್ಕು ಇದನ್ನು ನೀವು ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆಮೇಲೆ ನಿಮಗೆ ಪಕ್ಕದ ಯಾವ ಶೋರೂಮು ನಿಮ್ಮ ಆರ್ ಸಿ ಬುಕ್ಕು ಅಟ್ಯಾಚ್ ಆಗಿದೆ ಅದು ತೋರಿಸುತ್ತೆ. ಆಮೇಲೆ ಅಮೌಂಟ್ ತೋರಿಸುತ್ತೆ. ಅಮೌಂಟ್ ಓಕೆ ಆದರೆ ಕನ್ಫರ್ಮ್ ಡೀಲರ್ ಅಂತ ಕೊಡಿ. ಕೊಟ್ಟಿದ ತಕ್ಷಣ ನಿಮಗೆ ಡೇಟ್ ಸಿಗುತ್ತೆ. ಆ ಡೇಟ್ಗೆ ಓಕೆ ಕೊಡಿ. ಆಮೇಲೆ ಟೈಮಿಂಗ್ಸ್ ತೋರಿಸ್ತದೆ. ಆ ಟೈಮಿಂಗ್ಸ್ ಓಕೆ ಇದ್ದರೆ ಅವೈಲೇಬಲ್ ಅಂತ ತೋರಿಸುತ್ತೆ. ಆ ಅವೈಲೇಬಲ್ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಡಿ. ಇದು ಕನ್ಫರ್ಮ್ ಆ್ಯಂಡ್ ಪ್ರೊಸೀಡ್ ಅಂತ ಕೊಟ್ಟ ಮೇಲೆ ನೋಡಿ ಈ ಥರ ಬರುತ್ತೆ, ವೆರಿಫೈ ಡೀಟೇಲ್ಸ್ ಆ್ಯಂಡ್ ಪೇ ಅಂತ. ಇಲ್ಲಿ I agree button click ಮಾಡಿ ಆನ್ಲೈನ್ ಪೇಮೆಂಟ್ ಮಾಡ್ಬೋದು. ನಿಮಗೆ ಯಾವುದು ಅನುಕೂಲ ಆಗುತ್ತೆ ಆ ಥರ ಪೇಮೆಂಟ್ ಮಾಡಿ. ನಿಮ್ಮದು ಪೇಮೆಂಟ್ ಆದಮೇಲೆ ಒಂದು ಅಲ್ಲೇ ನೆಕ್ಸ್ಟ್ ಶೀಟಲ್ಲಿ ಪ್ರಿಂಟ್ ಆಪ್ಷನ್ ಸಿಗುತ್ತೆ. ಅದು ಒಂದು ಪ್ರಿಂಟ್ ಕೊಡಿ. ಆ ಪ್ರಿಂಟು ಶೋರೂಮಲ್ಲಿ ತೋರಿಸಿ ನೀವು ನಂಬರ್ ಪ್ಲೇಟ್ ತಗೊಳ್ಳಿ.